ವಲಸಿಗರ ಬಗ್ಗೆ ಇಡೀ ಜಗತ್ತಿನಾದ್ಯಂತ ಹತ್ತಾರು ಪ್ರಮುಖ ರಾಷ್ಟ್ರಗಳು ಕಠಿಣ ಕ್ರಮಗಳಿಗೆ ಮುಂದಾಗಿವೆ. ಅಕ್ರಮ ವಲಸೆಯನ್ನು ತಡೆಯೋದು, ಈಗಾಗಲೇ ದೇಶದೊಳಗಿರುವ ಅಂಥ ವಲಸಿಗರನ್ನು ವಾಪಸ್ ಅವರ ದೇಶಗಳಿಗೆ ಗಡಿಪಾರು ಮಾಡೋದು, ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸೋದು, ಜೈಲು ವಾಸದ ಶಿಕ್ಷೆ ಕೊಡೋದು ನಡೀತಲೇ ಇವೆ. ಹಾಗೆ ಬ್ರಿಟನ್, ಅಮೆರಿಕ, ಆಸ್ಟ್ರೇಲಿಯಾದಂಥ ದೇಶಗಳಲ್ಲಿ ವಲಸಿಗರು ಮತ್ತು ಸ್ಥಳೀಯರ ನಡುವೆ ಹಗ್ಗ ಜಗ್ಗಾಟವೂ ಏರ್ಪಟ್ಟಿದೆ. ಪ್ರತಿಭಟನೆಗಳು ಹಾಗೂ ಹೋರಾಟಗಳು ನಡೆದಿವೆ. ಇದರ ಜೊತೆಗೆ 2025ರ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಅಮೆರಿಕ ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ ವೀಸಾ ಮತ್ತು ವಲಸೆಗೆ ಸಂಬಂಧಿಸಿದ ನಿಯಮಗಳಲ್ಲಿ ಒಂದಷ್ಟು ಬದಲಾವಣೆಗಳು ಆಗಿವೆ ಮತ್ತು ಆಗ್ತಾ ಇವೆ. ಅವುಗಳ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. US visa ನಿಯಮಗಳಲ್ಲಿ ಬದಲಾವಣೆಯ ಪರ್ವ, ಉದ್ಯೋಗಿಗಳು, ವಿದ್ಯಾರ್ಥಿಗಳಿಗೂ ಎಫೆಕ್ಟ್. ಅಮೆರಿಕದ ಅಕ್ಟೋಬರ್ ವೀಸಾ ಬುಲೆಟಿನ್ ಪ್ರಕಾರ ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ನ EB-5 unreserved ವರ್ಗದಲ್ಲಿ ಫೈನಲ್ ಆಕ್ಷನ್ ಡೇಟ್ ಬಹಳ ಮುಂದಕ್ಕೆ ಬಂದಿದೆ. ಇದು ಭಾರತೀಯ ಅರ್ಜಿದಾರರಿಗೆ ಉತ್ತಮ ಬೆಳವಣಿಗೆಯಾಗಿದೆ. 2018ರಲ್ಲಿದ್ದ ದಿನಾಂಕವು ಈಗ 15 ತಿಂಗಳು ಜಿಗಿದು 2021ರ ಫೆಬ್ರವರಿ 1ಕ್ಕೆ ಬಂದಿದೆ. ಇನ್ನು EB-2 ಮತ್ತು EB-3 ವರ್ಗದಲ್ಲಿ ಸುಮಾರು 12 ವರ್ಷಗಳು ಕಾಯೋದು ಅನಿವಾರ್ಯವಾಗಿದ್ದರೂ ಪ್ರಿಯಾರಿಟಿ ಡೇಟ್ 3 ತಿಂಗಳು ಮುಂದಕ್ಕೆ ಬಂದಿದೆ. ಇನ್ನು ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸಿರುವ ವ್ಯಕ್ತಿಯ ಸಂಗಾತಿ ಮತ್ತು ಮಕ್ಕಳಿಗೆ ಸಿಗುವ ಕುಟುಂಬ ಆಧಾರಿತ F2A visa ವರ್ಗದಲ್ಲೂ 17 ತಿಂಗಳು ಜಿಗಿತ ಕಂಡಿದೆ. ಫೈನಲ್ ಆಕ್ಷನ್ ಡೇಟ್ ಈಗ 2024ಕ್ಕೆ ಮುಟ್ಟಿದೆ. ಈ ಎಲ್ಲ ವರ್ಗಗಳಲ್ಲೂ ಭಾರತೀಯ ಅರ್ಜಿದಾರರ ಸಂಖ್ಯೆಯು ದೊಡ್ಡ ಮಟ್ಟದಲ್ಲಿದೆ. 2026ರ ಸಾಲಿನಲ್ಲಿ ಕುಟುಂಬ ಆಧಾರಿತ ವೀಸಾ ಮತ್ತು ಉದ್ಯೋಗ ಆಧಾರಿತ ವೀಸಾ ಎರಡೂ ವಿಭಾಗಗಳಿಂದಲೂ ಭಾರತೀಯರಿಗೆ ಸಿಗುವ ಒಟ್ಟು ಗ್ರೀನ್ ಕಾರ್ಡ್ಗಳ ಮಿತಿಯು ಗರಿಷ್ಠ 25,620. ಹಾಗೆ ವೀಸಾ ಅರ್ಜಿಗಳಿಗೆ ಸಂಬಂಧಿಸಿದಂತೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಬದಲಾವಣೆಗಳು ಆಗ್ತಿವೆ. ಅಮೆರಿಕದ ಎಲ್ಲ ನಾನ್ ಇಮಿಗ್ರೆಂಟ್ ವೀಸಾಗಳ ಶುಲ್ಕದ ಮೇಲೆ ಹೆಚ್ಚುವರಿಯಾಗಿ $250ಗಳನ್ನು ವೀಸಾ ಇಂಟಿಗ್ರಿಟಿ ಫೀಯಾಗಿ ಪಾವತಿಸಬೇಕಾಗುತ್ತೆ. ಅಂದರೆ F1 ವಿದ್ಯಾರ್ಥಿ ವೀಸಾ, B1, B2 ಪ್ರವಾಸಿ ಮತ್ತು ಬಿಸ್ನೆಸ್ ವೀಸಾಗಳು ಹಾಗೂ H-1B ವೀಸಾಗೆ ಈ ಹೊಸ ಶುಲ್ಕವು ಇದೇ ವರ್ಷ ಅಕ್ಟೋಬರ್ 1ರಿಂದ ಅನ್ವಯವಾಗುತ್ತೆ. ಇದರಿಂದಾಗಿ ಭಾರತೀಯ ಅರ್ಜಿದಾರರಿಗೆ ಒಟ್ಟು ವೀಸಾ ಶುಲ್ಕದಲ್ಲಿ ಸುಮಾರು 41,000 ರೂಪಾಯಿ ಹೆಚ್ಚಾಗಲಿದೆ. ಅಮೆರಿಕಕ್ಕೆ ಹೋಗೋರಿಗೆ ಇಂಟರ್ವ್ಯೂ ಫಿಕ್ಸ್. ಈಗಾಗಲೇ ಸೆಪ್ಟೆಂಬರ್ 2ರಿಂದಲೇ ಅನ್ವಯ ಆಗುವಂತೆ ಎಲ್ಲ ವೀಸಾಗಳಿಗೂ ಸಂದರ್ಶನವನ್ನು ಕಡ್ಡಾಯಗೊಳಿಸಲಾಗಿದೆ. ಭಾರತೀಯರು ಯಾವುದೇ ಕಾರಣಕ್ಕೆ ಅಮೆರಿಕಕ್ಕೆ ಪ್ರಯಾಣ ಮಾಡ್ತಿದ್ರೂ ವೀಸಾ ಇಂಟರ್ವ್ಯೂಗೆ ಖುದ್ದಾಗಿ ಹಾಜರಾಗಬೇಕು. ಹಾಗೆ ಅರ್ಜಿದಾರರ ವಯಸ್ಸು 79 ವರ್ಷಕ್ಕಿಂತಲೂ ಜಾಸ್ತಿ ಇದ್ದರೂ, 14 ವರ್ಷಕ್ಕಿಂತ ಕಡಿಮೆ ಇದ್ದರೂ ಸಂದರ್ಶನ ಮಿಸ್ ಮಾಡೋ ಹಾಗಿಲ್ಲ.
ಇಂಟರ್ವ್ಯೂಗೆ ಬರಲಿಲ್ಲ ಅಂದರೆ ವೀಸಾ ಪ್ರಕ್ರಿಯೆಗಳು ತಡವಾಗುತ್ತೆ ಹಾಗೂ ಅರ್ಜಿಯು ರಿಜೆಕ್ಟ್ ಆಗುತ್ತೆ. ಹಾಗೆ ವೀಸಾ ಇಂಟರ್ವ್ಯೂ ಸ್ಲಾಟ್ ಬೇಗ ಸಿಗಲಿ ಅನ್ನೋ ಕಾರಣಕ್ಕೆ ಬೇರೆ ದೇಶಗಳಲ್ಲಿ ಸಂದರ್ಶನ ಬುಕ್ ಮಾಡಿಕೊಳ್ಳುವ ಅವಕಾಶವನ್ನು ರದ್ದುಪಡಿಸಲಾಗಿದೆ. ಪೌರತ್ವ ಹೊಂದಿರುವ ದೇಶದಲ್ಲೇ ಸಂದರ್ಶನವನ್ನು ಮುಗಿಸಬೇಕಿರೋದ್ರಿಂದ ಕಾಯಬೇಕಾದ ಸಮಯ ಕನಿಷ್ಠ 3-4 ತಿಂಗಳಿದೆ. ಅಷ್ಟೇ ಅಲ್ಲದೆ ವೀಸಾ ಇಂಟರ್ವ್ಯೂ ಸಮಯದಲ್ಲಿ ಕಾನ್ಸುಲೇಟ್ ಅಧಿಕಾರಿಗಳಿಗೆ ಪರಿಶೀಲನೆಗಾಗಿ ಕೊಡುವ ಪಾಸ್ಪೋರ್ಟನ್ನು ಅರ್ಜಿದಾರರೇ ನೇರವಾಗಿ ಬಂದು ವಾಪಸ್ ಪಡಿಬೇಕಾಗುತ್ತೆ. ಅರ್ಜಿದಾರರು ಅಪ್ರಾಪ್ತರಾಗಿದ್ದರೆ ಸೂಕ್ತ ದಾಖಲೆಗಳನ್ನ ತರಬೇಕಾಗುತ್ತೆ. ಅಕಸ್ಮಾತ್ ಕಚೇರಿಗೆ ಬಂದು ಪಾಸ್ಪೋರ್ಟ್ ಸಂಗ್ರಹಿಸಿಕೊಳ್ಳೋಕೆ ಸಾಧ್ಯ ಆಗದಿದ್ದರೆ ಹೆಚ್ಚುವರಿ ಶುಲ್ಕ ಪಾವತಿಸಿ ಮನೆಗೆ ನೇರವಾಗಿ ಡೆಲಿವರಿ ಪಡಿಬಹುದು. ಈ ಕ್ರಮವು ಆಗಸ್ಟ್ 1ರಿಂದಲೇ ಶುರುವಾಗಿದೆ. ಇನ್ನು ಗ್ರೀನ್ ಕಾರ್ಡ್, ವಿದ್ಯಾರ್ಥಿ ವೀಸಾಗೆ ಅರ್ಜಿ ಹಾಕಿರೋರ ಸೋಷಿಯಲ್ ಮೀಡಿಯಾಗಳ ಪರಿಶೀಲನೆ ಜೊತೆಗೆ ಅರ್ಜಿದಾರರು ಅಮೆರಿಕದ ವಿರುದ್ಧ ಧೋರಣೆ ಏನಾದರೂ ಹೊಂದಿದ್ದಾರಾ ಅನ್ನೋದನ್ನ ಗಮನಿಸಲಾಗ್ತಿದೆ. UK ಆಸ್ಟ್ರೇಲಿಯಾದಲ್ಲಿ ಏನೆಲ್ಲ ಬದಲು? ಬ್ರಿಟನ್ನಲ್ಲಿ ಆಶ್ರಯ ಕೋರಿ ಬಂದ ವಿದೇಶಿಯರ ಮೇಲೆ ಕಠಿಣ ನಿರ್ಬಂಧ ಹೇರಲಾಗ್ತಿದೆ. ಅವರನ್ನ ಕೋರ್ಟ್ ನಿರಾಶ್ರಿತರು ಅಂತ ಘೋಷಿಸಿದ್ರೂ ಆ ವ್ಯಕ್ತಿಯ ಕುಟುಂಬದವರನ್ನ UKಗೆ ಕರೆಸ್ಕೊಳ್ಳೋದಕ್ಕೆ ನಿರ್ಬಂಧಗಳನ್ನು ಹೇರಲಾಗಿದೆ. ಹಾಗೆ UKಗೆ ಬರುವವರಿಗೆ ಆದಾಯದ ಮಿತಿಯನ್ನು ಹಾಕಲಾಗಿದೆ. ಇಂಗ್ಲಿಷ್ ಭಾಷೆಯಲ್ಲಿ ಉನ್ನತ ತಿಳುವಳಿಕೆ ಹಾಗೂ ಉಳಿಯುವ ಕಾಲದ ಮಿತಿ ಹಾಕಲಾಗ್ತಿದೆ. ಇನ್ನು ನ್ಯೂಜಿಲೆಂಡ್ 2 ತಾತ್ಕಾಲಿಕ ವೀಸಾಗಳನ್ನು ಶುರು ಮಾಡ್ತಿದೆ. 3 ವರ್ಷಗಳವರೆಗೂ ನ್ಯೂಜಿಲೆಂಡ್ನಲ್ಲಿ ಉಳಿದು ಕೆಲಸ ಮಾಡಬಹುದಾದ global work force seasonal visa ಹಾಗೂ 7 ತಿಂಗಳ ಮಿತಿಯ Peak Seasonal Visa. ಹಾಗೆ 5 ಮಿಲಿಯನ್ ನ್ಯೂಜಿಲೆಂಡ್ ಡಾಲರ್ ಅಂದರೆ ಸುಮಾರು 26 ಕೋಟಿ ರೂಪಾಯಿಯಷ್ಟು ಆಕ್ಟಿವ್ ಇನ್ವೆಸ್ಟರ್ ಪ್ಲಸ್ ಕಾರ್ಯಕ್ರಮದಲ್ಲಿ ಹೂಡಿಕೆ ಮಾಡೋರು ವಾಸ್ತವ್ಯಕ್ಕಾಗಿ ಮನೆಗಳನ್ನ ಕಟ್ಟಿಕೊಳ್ಳಬಹುದು ಅಥವಾ ಖರೀದಿ ಮಾಡಬಹುದು. ಅದಕ್ಕೂ ಮುಂಚೆ 6 ತಿಂಗಳು ನ್ಯೂಜಿಲೆಂಡ್ನಲ್ಲಿ ವಾಸ ಇರಬೇಕು ಅನ್ನೋ ನಿಯಮವನ್ನು ಸೆಪ್ಟೆಂಬರ್ನಿಂದ ತೆಗೆಯಲಾಗಿದೆ. ಹಾಗೆ ಆಸ್ಟ್ರೇಲಿಯಾದಲ್ಲಿ ಕೌಶಲ ಆಧಾರಿತ ಕಾರ್ಮಿಕರನ್ನ ದೇಶಕ್ಕೆ ಕರೆಸಿಕೊಳ್ಳಲು ಸರಳಗೊಳಿಸುವ ನಿಟ್ಟಿನಲ್ಲಿ ಸೆಪ್ಟೆಂಬರ್ 13ರಿಂದ ಇಂಗ್ಲಿಷ್ ಭಾಷೆಯ ತಿಳುವಳಿಕೆಯ ಕಠಿಣ ಹಂತವನ್ನು ಸಡಿಲಗೊಳಿಸಲಾಗಿದೆ. ಸ್ಕಿಲ್ಸ್ ಇನ್ ಡಿಮ್ಯಾಂಡ್ ವೀಸಾದಲ್ಲಿ ಇಂಗ್ಲಿಷ್ ಭಾಷೆಯ ತಿಳುವಳಿಕೆಯನ್ನು IELTS 5ಗೆ ಇಳಿಸಲಾಗಿದೆ. ಅಂದರೆ ಬೇಸಿಕ್ ಇಂಗ್ಲಿಷ್ ಬಂದರೆ ಸಾಕು, ಸರಳವಾಗಿ ಜನರೊಂದಿಗೆ ಮಾತನಾಡೋಕೆ, ವಿಷಯವನ್ನು ತಲುಪಿಸೋಕೆ ಸಾಧ್ಯವಾದಷ್ಟು ಇಂಗ್ಲಿಷ್ ಬಂದರೆ ಸಾಕಾಗುತ್ತೆ. ಹಲವು ಇಂಡಸ್ಟ್ರಿಗಳಲ್ಲಿ ಕಾರ್ಮಿಕರ ಕೊರತೆ ಎದುರಿಸ್ತಿರೋದ್ರಿಂದ ಆಸ್ಟ್ರೇಲಿಯಾ ಈ ಕ್ರಮಕ್ಕೆ ಮುಂದಾಗಿದೆ. ಇಂಥ ಒಂದಷ್ಟು ಬದಲಾವಣೆಗಳನ್ನು ಕಾಲಕ್ಕೆ ತಕ್ಕಂತೆ ದೇಶಗಳು ಮಾಡಿಕೊಳ್ತಿವೆ. ಕೆಲವು ಕ್ರಮಗಳು ಅನುಕೂಲಕರ ಅನಿಸಿದರೆ ಇನ್ನೂ ಕೆಲವು ವಲಸಿಗರಿಗೆ ನಿರ್ಬಂಧಗಳನ್ನು ಹಾಕ್ತಾ ಇವೆ.